ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಚಿಕ್ಕ ಮಾಹಿತಿ ನೀಡುತ್ತೇನೆ.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹುಟ್ಟಿದ್ದು?
ಹದಿನಾಲ್ಕು ಏಪ್ರಿಲ್ ಹದಿನೆಂಟುನೂರ ತೊಂಬತ್ತೊಂದು.
ಅವರ ತಂದೆ?
ರಾಮ್ಜಿ ಮಾಲೋಜಿ ಸಕ್ಪಾಲ್.
ಅವರ ತಾಯಿ?
ಭೀಮಾಬಾಯಿ ಸಕ್ಪಾಲ್.
ಜನ್ಮಸ್ಥಳ?
ಮಧ್ಯಪ್ರದೇಶದ ಮಾಹೋ.
ಬಾಲ್ಯದ ಹೆಸರು?
ಅಂಬಾ ವಾಡೇಕರ್.
ಅ- ತಾತನ ಹೆಸರು?
ಮಾಲೋಜಿ ಸಕ್ಪಾಲ್.
ಇತರೆ ಹೆಸರು?
ಬಾಬಾ ಸಾಹೇಬ್ ಭೀಮ್.
ಇವರು ಎಷ್ಟನೇ ಮಗ?
ಹದಿನಾಲ್ಕನೇ ಮಗ.
ಇವರ ಪತ್ನಿಯರು?
ರಮಾಬಾಯಿ ಅಂಬೇಡ್ಕರ್ ಮತ್ತು ಡಾಕ್ಟರ್ ಸವಿತಾ ಅಂಬೇಡ್ಕರ್.
ಮಕ್ಕಳ ಹೆಸರು?
ರಾಜರತ್ನ ಯಶವಂತ ಹಿಂದೂ ಮಗಳು.
ಮೊಮ್ಮಗನ ಹೆಸರು?
ಪ್ರಕಾಶ್ ಅಂಬೇಡ್ಕರ್.
ಧರ್ಮ?
ಹಿಂದೂ ದಲಿತ್ ಮಹಾರ್, ಕೊನೆಯಲ್ಲಿ ಬೌದ್ಧ ಧರ್ಮ.
ಹವ್ಯಾಸಗಳು?
ಓದುವುದು, ಬರೆಯುವುದು, ಪ್ರಯಾಣಿಸುವುದು ಮತ್ತು ಹಾಡುಗಳನ್ನು ಕೇಳುವುದು.
ಒಡಹುಟ್ಟಿದವರು?
ಒಟ್ಟು ಹದಿಮೂರು ಜನ, ಮೂರು ಸಹೋದರರು, ಇಬ್ಬರು ಸಹೋದರರು ಮಾತ್ರ ಬದುಕಿದ್ದರು.
ಮೆಚ್ಚಿನ ವ್ಯಕ್ತಿಗಳು?
ಗೌತಮ್ ಬುದ್ಧ, ಹರಿಶ್ಚಂದ್ರ, ಕಬೀರದಾಸ.
ನೆಚ್ಚಿನ ಪ್ರಾಣಿ?
ನಾಯಿ.
ನೆಚ್ಚಿನ ಬಣ್ಣ?
ನೀಲಿ.
ಅಂಬೇಡ್ಕರ್ ರಾಜಕೀಯ ಪಕ್ಷ?
Republican Party of India.
ಪ್ರಶಸ್ತಿ, ಗೌರವ ಮತ್ತು ಸಾಧನೆಗಳು?
ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಬೋಧಿಸತ್ವ, ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ಭಾರತ ರತ್ನ, ಎರಡ್ ಸಾವಿರದ ಹದಿನೈದರಲ್ಲಿ ವಿಶ್ವರತ್ನ ಪ್ರಶಸ್ತಿ.
ಇವರ ವೃತ್ತಿ?
ನ್ಯಾಯಶಾಸ್ತ್ರಜ್ಞ, ಅರ್ಥಶಾಸ್ತ್ರಜ್ಞ, ಸಮಾಜ ಸುಧಾರಕ, ರಾಜಕಾರಣಿ.
ಇವರಿಗೆ ಇದ್ದ ಬಿರುದುಗಳು?
ಸಂವಿಧಾನ ಶಿಲ್ಪಿ, ಕಲಿಯುಗದ ಬುದ್ಧ.
ವೈಯಕ್ತಿಕ ಗ್ರಂಥಾಲಯ?
ರಾಜಗೃಹ, ಹತ್ತು ಸಾವಿರ ಪುಸ್ತಕಗಳು.
ಆತ್ಮಚರಿತ್ರೆ?
ವೇಟಿಂಗ್ ಫಾರ್ ಎ ವಿಸಾ.
ಪ್ರಸಿದ್ಧ ಉಲ್ಲೇಖಗಳು?
ಜ್ಞಾನವು ಪ್ರತಿಯೊಬ್ಬ ವ್ಯಕ್ತಿಗೆ ಜೀವನಕ್ಕೆ ಆಧಾರವಾಗಿದೆ. ಇತಿಹಾಸವನ್ನು ಮರೆತವರು ಇತಿಹಾಸವನ್ನು ನಿರ್ಮಿಸಲಾರರು. ಬದುಕು ಸುದೀರ್ಘವಾಗಿರುವುದಕ್ಕಿಂತ ಶ್ರೇಷ್ಠವಾಗಿರಬೇಕು. ವಿದ್ಯಾವಂತರಾಗಿರಿ, ಸಂಘಟಿತರಾಗಿರಿ.
ಮರಣ?
ಆರು ಡಿಸೆಂಬರ್ ಹತ್ತೊಂಬತ್ತು ನೂರ ಐವತ್ತಾರು.
ಒಟ್ಟು ವಯಸ್ಸು?
ಅರವತ್ತೈದು ವರ್ಷ.
ಮರಣ ಹೊಂದಿದ ಸ್ಥಳ?
ದೆಹಲಿ.
ಮರಣದ ಕಾರಣ?
ಮಧುಮೇಹ.